ಹಾಯ್ ಫ್ರೆಂಡ್ಸ್, ಇಂದು ನಾವು ರಾಜ್ಯದ ರಾಜಧಾನಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಒಂದನೆಯ ಪ್ರಶ್ನೆ, ಕರ್ನಾಟಕದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಅಮರಾವತಿ, ಎರಡನೇ ಆಪ್ಷನ್ ಬೆಂಗಳೂರು, ಮೂರನೇ ಆಪ್ಷನ್ ಪಣಜಿ, ನಾಲ್ಕನೇ ಆಪ್ಷನ್ ತಿರುವನಂತಪುರಂ. ಸರಿಯಾದ ಉತ್ತರ ಬೆಂಗಳೂರು. ಎರಡನೆಯ ಪ್ರಶ್ನೆ, ಆಂಧ್ರ ಪ್ರದೇಶದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಅಮರಾವತಿ, ಎರಡನೇ ಆಪ್ಷನ್ ಗಾಂಧಿನಗರ್, ಮೂರನೇ ಆಪ್ಷನ್ ಪಣಜಿ, ನಾಲ್ಕನೇ ಆಪ್ಷನ್ ಇಟಾನಗರ್. ಸರಿಯಾದ ಉತ್ತರ ಅಮರಾವತಿ. ಮೂರನೆಯ ಪ್ರಶ್ನೆ, ಅರುಣಾಚಲ ಪ್ರದೇಶದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಬೆಂಗಳೂರು, ಎರಡನೇ ಆಪ್ಷನ್ ಗಾಂಧಿನಗರ್, ಮೂರನೇ ಆಪ್ಷನ್ ಭೋಪಾಲ್, ನಾಲ್ಕನೇ ಆಪ್ಷನ್ ಇಟಾನಗರ್. ಸರಿಯಾದ ಉತ್ತರ ಇಟಾನಗರ್. ನಾಲ್ಕನೆಯ ಪ್ರಶ್ನೆ, ಅಸ್ಸಾಂದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ದಿಸ್ಪುರ್, ಎರಡನೇ ಆಪ್ಷನ್ ರಾಯ್ಪುರ್, ಮೂರನೇ ಆಪ್ಷನ್ ಪಣಜಿ, ನಾಲ್ಕನೇ ಆಪ್ಷನ್ ಪಾಟ್ನಾ. ಸರಿಯಾದ ಉತ್ತರ ದಿಸ್ಪುರ್. ಐದನೆಯ ಪ್ರಶ್ನೆ, ಛತ್ತೀಸ್ಗಢದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ರಾಂಚಿ, ಎರಡನೇ ಆಪ್ಷನ್ ರಾಯ್ಪುರ್, ಮೂರನೇ ಆಪ್ಷನ್ ಜೈಪುರ್, ನಾಲ್ಕನೇ ಆಪ್ಷನ್ ಪಾಟ್ನಾ. ಸರಿಯಾದ ಉತ್ತರ ರಾಯ್ಪುರ್. ಆರನೆಯ ಪ್ರಶ್ನೆ, ಗೋವಾದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ರಾಂಚಿ, ಎರಡನೇ ಆಪ್ಷನ್ ಗಾಂಧಿನಗರ್, ಮೂರನೇ ಆಪ್ಷನ್ ಜೈಪುರ್, ನಾಲ್ಕನೇ ಆಪ್ಷನ್ ಪಣಜಿ. ಸರಿಯಾದ ಉತ್ತರ ಪಣಜಿ. ಏಳನೆಯ ಪ್ರಶ್ನೆ, ಗುಜರಾತದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಚಂಡೀಗಢ, ಎರಡನೇ ಆಪ್ಷನ್ ಗಾಂಧಿನಗರ್, ಮೂರನೇ ಆಪ್ಷನ್ ಜೈಪುರ್, ನಾಲ್ಕನೇ ಆಪ್ಷನ್ ಶಿಮ್ಲಾ. ಸರಿಯಾದ ಉತ್ತರ ಗಾಂಧಿನಗರ್. ಎಂಟನೆಯ ಪ್ರಶ್ನೆ, ಹರಿಯಾಣದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಚಂಡೀಗಢ, ಎರಡನೇ ಆಪ್ಷನ್ ಪಾಟ್ನಾ, ಮೂರನೇ ಆಪ್ಷನ್ ತಿರುವನಂತಪುರಂ, ನಾಲ್ಕನೇ ಆಪ್ಷನ್ ಗ್ಯಾಂಗ್ಟಕ್. ಸರಿಯಾದ ಉತ್ತರ ಚಂಡೀಗಢ. ಒಂಬತ್ತನೆಯ ಪ್ರಶ್ನೆ, ಹಿಮಾಚಲ್ ಪ್ರದೇಶದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಡೆಹ್ರಾಡೂನ್, ಎರಡನೇ ಆಪ್ಷನ್ ಮುಂಬೈ, ಮೂರನೇ ಆಪ್ಷನ್ ಶಿಮ್ಲಾ, ನಾಲ್ಕನೇ ಆಪ್ಷನ್ ಗ್ಯಾಂಗ್ಟಕ್.
ಸರಿಯಾದ ಉತ್ತರ ಶಿಮ್ಲಾ. 10ನೆಯ ಪ್ರಶ್ನೆ, ಜಾರ್ಖಂಡದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ರಾಂಚಿ, ಎರಡನೇ ಆಪ್ಷನ್ ಭೋಪಾಲ್, ಮೂರನೇ ಆಪ್ಷನ್ ಭುವನೇಶ್ವರ್, ನಾಲ್ಕನೇ ಆಪ್ಷನ್ ಕಲ್ಕತ್ತಾ. ಸರಿಯಾದ ಉತ್ತರ ರಾಂಚಿ. 11ನೇ ಪ್ರಶ್ನೆ, ಬಿಹಾರದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಭೋಪಾಲ್, ಎರಡನೇ ಆಪ್ಷನ್ ಪಾಟ್ನಾ, ಮೂರನೇ ಆಪ್ಷನ್ ಚಂಡೀಗಢ, ನಾಲ್ಕನೇ ಆಪ್ಷನ್ ಕಲ್ಕತ್ತಾ. ಸರಿಯಾದ ಉತ್ತರ ಪಾಟ್ನಾ. 12ನೆಯ ಪ್ರಶ್ನೆ, ಕೇರಳದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಗಾಂಧಿನಗರ್, ಎರಡನೇ ಆಪ್ಷನ್ ಇಂಫಾಲ್, ಮೂರನೇ ಆಪ್ಷನ್ ಹೈದರಾಬಾದ್, ನಾಲ್ಕನೇ ಆಪ್ಷನ್ ತಿರುವನಂತಪುರಂ. ಸರಿಯಾದ ಉತ್ತರ ತಿರುವನಂತಪುರಂ. 13ನೇ ಪ್ರಶ್ನೆ, ಮಧ್ಯಪ್ರದೇಶದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಹೈದರಾಬಾದ್, ಎರಡನೇ ಆಪ್ಷನ್ ಭೋಪಾಲ್, ಮೂರನೇ ಆಪ್ಷನ್ ಮುಂಬೈ, ನಾಲ್ಕನೇ ಆಪ್ಷನ್ ಜೈಪುರ್. ಸರಿಯಾದ ಉತ್ತರ ಭೋಪಾಲ್. 14ನೇ ಪ್ರಶ್ನೆ, ಮಹಾರಾಷ್ಟ್ರದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಭುವನೇಶ್ವರ್, ಎರಡನೇ ಆಪ್ಷನ್ ಚಂಡೀಗಢ, ಮೂರನೇ ಆಪ್ಷನ್ ಮುಂಬೈ, ನಾಲ್ಕನೇ ಆಪ್ಷನ್ ಜೈಪುರ್. ಸರಿಯಾದ ಉತ್ತರ ಮುಂಬೈ. 15ನೇ ಪ್ರಶ್ನೆ, ಮಣಿಪುರದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಪಾಟ್ನಾ, ಎರಡನೇ ಆಪ್ಷನ್ ಶಿಮ್ಲಾ, ಮೂರನೇ ಆಪ್ಷನ್ ಕೊಹಿಮಾ, ನಾಲ್ಕನೇ ಆಪ್ಷನ್ ಇಂಫಾಲ್. ಸರಿಯಾದ ಉತ್ತರ ಇಂಫಾಲ್. 16ನೇ ಪ್ರಶ್ನೆ, ಮೇಘಾಲಯದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಹೈದರಾಬಾದ್, ಎರಡನೇ ಆಪ್ಷನ್ ಶಿಲಾಂಗ್, ಮೂರನೇ ಆಪ್ಷನ್ ಡೆಹ್ರಾಡೂನ್, ನಾಲ್ಕನೇ ಆಪ್ಷನ್ ಭುವನೇಶ್ವರ್. ಸರಿಯಾದ ಉತ್ತರ ಶಿಲಾಂಗ್. 17ನೇ ಪ್ರಶ್ನೆ, ಮಿಜೋರಾಂದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಕೊಹಿಮಾ, ಎರಡನೇ ಆಪ್ಷನ್ ಶಿಲಾಂಗ್, ಮೂರನೇ ಆಪ್ಷನ್ ಐಜ್ವಾಲ್, ನಾಲ್ಕನೇ ಆಪ್ಷನ್ ಕಲ್ಕತ್ತಾ. ಸರಿಯಾದ ಉತ್ತರ ಐಜ್ವಾಲ್. 18ನೇ ಪ್ರಶ್ನೆ, ನಾಗಾಲ್ಯಾಂಡ್ದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಕೊಹಿಮಾ, ಎರಡನೇ ಆಪ್ಷನ್ ಗಾಂಧಿನಗರ್, ಮೂರನೇ ಆಪ್ಷನ್ ಕಲ್ಕತ್ತಾ, ನಾಲ್ಕನೇ ಆಪ್ಷನ್ ಜೈಪುರ್.
ಸರಿಯಾದ ಉತ್ತರ ಕೊಹಿಮಾ. 19ನೇ ಪ್ರಶ್ನೆ, ಒರಿಸ್ಸಾದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಭುವನೇಶ್ವರ್, ಎರಡನೇ ಆಪ್ಷನ್ ಜೈಪುರ್, ಮೂರನೇ ಆಪ್ಷನ್ ಇಂಫಾಲ್, ನಾಲ್ಕನೇ ಆಪ್ಷನ್ ಹೈದರಾಬಾದ್. ಸರಿಯಾದ ಉತ್ತರ ಭುವನೇಶ್ವರ್. 20ನೆಯ ಪ್ರಶ್ನೆ, ಪಂಜಾಬ್ದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಕಲ್ಕತ್ತಾ, ಎರಡನೇ ಆಪ್ಷನ್ ಜೈಪುರ್, ಮೂರನೇ ಆಪ್ಷನ್ ಕೊಹಿಮಾ, ನಾಲ್ಕನೇ ಆಪ್ಷನ್ ಚಂಡೀಗಢ. ಸರಿಯಾದ ಉತ್ತರ ಚಂಡೀಗಢ. 21ನೇ ಪ್ರಶ್ನೆ, ರಾಜಸ್ಥಾನದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಭೋಪಾಲ್, ಎರಡನೇ ಆಪ್ಷನ್ ಜೈಪುರ್, ಮೂರನೇ ಆಪ್ಷನ್ ಹೈದರಾಬಾದ್, ನಾಲ್ಕನೇ ಆಪ್ಷನ್ ಇಂಫಾಲ್. ಸರಿಯಾದ ಉತ್ತರ ಜೈಪುರ್. 22ನೇ ಪ್ರಶ್ನೆ, ಸಿಕ್ಕಿಂದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಮುಂಬೈ, ಎರಡನೇ ಆಪ್ಷನ್ ಭುವನೇಶ್ವರ್, ಮೂರನೇ ಆಪ್ಷನ್ ಪಾಟ್ನಾ, ನಾಲ್ಕನೇ ಆಪ್ಷನ್ ಗ್ಯಾಂಗ್ಟಕ್. ಸರಿಯಾದ ಉತ್ತರ ಗ್ಯಾಂಗ್ಟಕ್. 23ನೇ ಪ್ರಶ್ನೆ, ತಮಿಳುನಾಡುದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಹೈದರಾಬಾದ್, ಎರಡನೇ ಆಪ್ಷನ್ ಅಗರ್ತಲಾ, ಮೂರನೇ ಆಪ್ಷನ್ ಚೆನ್ನೈ, ನಾಲ್ಕನೇ ಆಪ್ಷನ್ ಲಕ್ನೋ. ಸರಿಯಾದ ಉತ್ತರ ಚೆನ್ನೈ. 24ನೇ ಪ್ರಶ್ನೆ, ತ್ರಿಪುರಾದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಕಲ್ಕತ್ತಾ, ಎರಡನೇ ಆಪ್ಷನ್ ಅಗರ್ತಲಾ, ಮೂರನೇ ಆಪ್ಷನ್ ಡೆಹ್ರಾಡೂನ್, ನಾಲ್ಕನೇ ಆಪ್ಷನ್ ಲಕ್ನೋ. ಸರಿಯಾದ ಉತ್ತರ ಅಗರ್ತಲಾ. 25ನೇ ಪ್ರಶ್ನೆ, ಉತ್ತರ ಪ್ರದೇಶದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಡೆಹ್ರಾಡೂನ್, ಎರಡನೇ ಆಪ್ಷನ್ ಕಲ್ಕತ್ತಾ, ಮೂರನೇ ಆಪ್ಷನ್ ಹೈದರಾಬಾದ್, ನಾಲ್ಕನೇ ಆಪ್ಷನ್ ಲಕ್ನೋ. ಸರಿಯಾದ ಉತ್ತರ ಲಕ್ನೋ. 26ನೇ ಪ್ರಶ್ನೆ, ಉತ್ತರಾಖಂಡದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಡೆಹ್ರಾಡೂನ್, ಎರಡನೇ ಆಪ್ಷನ್ ಪಣಜಿ, ಮೂರನೇ ಆಪ್ಷನ್ ಜೈಪುರ್, ನಾಲ್ಕನೇ ಆಪ್ಷನ್ ಚಂಡೀಗಢ. ಸರಿಯಾದ ಉತ್ತರ ಡೆಹ್ರಾಡೂನ್. 27ನೇ ಪ್ರಶ್ನೆ, ಪಶ್ಚಿಮ ಬಂಗಾಳದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ರಾಂಚಿ, ಎರಡನೇ ಆಪ್ಷನ್ ಕಲ್ಕತ್ತಾ, ಮೂರನೇ ಆಪ್ಷನ್ ಕೊಹಿಮಾ, ನಾಲ್ಕನೇ ಆಪ್ಷನ್ ಹೈದರಾಬಾದ್.
ಸರಿಯಾದ ಉತ್ತರ ಕಲ್ಕತ್ತಾ. 28ನೆಯ ಪ್ರಶ್ನೆ, ತೆಲಂಗಾಣದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಜೈಪುರ್, ಎರಡನೇ ಆಪ್ಷನ್ ಭೋಪಾಲ್, ಮೂರನೇ ಆಪ್ಷನ್ ಸಿಮ್ಲಾ, ನಾಲ್ಕನೇ ಆಪ್ಷನ್ ಹೈದರಾಬಾದ್. ಸರಿಯಾದ ಉತ್ತರ ಹೈದರಾಬಾದ್. ಕೇಂದ್ರಾಡಳಿತ ಪ್ರದೇಶದ ರಾಜಧಾನಿ ಬಗ್ಗೆ ತಿಳಿದುಕೊಳ್ಳೋಣ. ಒಂದನೆಯ ಪ್ರಶ್ನೆ, ಅಂಡಮಾನ್ ನಿಕೋಬಾರ್ದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಪೋರ್ಟ್ ಬ್ಲೇಯರ್, ಎರಡನೇ ಆಪ್ಷನ್ ಚಂಡೀಗಢ, ಮೂರನೇ ಆಪ್ಷನ್ ಪಾಂಡಿಚೇರಿ, ನಾಲ್ಕನೇ ಆಪ್ಷನ್ ದಮನ್. ಸರಿಯಾದ ಉತ್ತರ ಪೋರ್ಟ್ ಬ್ಲೇಯರ್. ಎರಡನೆಯ ಪ್ರಶ್ನೆ, ಚಂಡೀಗಢದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಕವರಟ್ಟಿ, ಎರಡನೇ ಆಪ್ಷನ್ ಚಂಡೀಗಢ, ಮೂರನೇ ಆಪ್ಷನ್ ಪಾಂಡಿಚೇರಿ, ನಾಲ್ಕನೇ ಆಪ್ಷನ್ ದಮನ್. ಸರಿಯಾದ ಉತ್ತರ ಚಂಡೀಗಢ. ಮೂರನೆಯ ಪ್ರಶ್ನೆ, ದಾದ್ರಾ ಮತ್ತು ನಗರ ಹವೇಲಿ, ದಿಯು ಮತ್ತು ದಮನದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಕವರಟ್ಟಿ, ಎರಡನೇ ಆಪ್ಷನ್ ಕಾರ್ಗಿಲ್ ಮತ್ತು ಲೇಹ, ಮೂರನೇ ಆಪ್ಷನ್ ಜಮ್ಮು ಮತ್ತು ಶ್ರೀನಗರ್, ನಾಲ್ಕನೇ ಆಪ್ಷನ್ ದಮನ್. ಸರಿಯಾದ ಉತ್ತರ ದಮನ್. ನಾಲ್ಕನೆಯ ಪ್ರಶ್ನೆ, ಲಕ್ಷದ್ವೀಪದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಕವರಟ್ಟಿ, ಎರಡನೇ ಆಪ್ಷನ್ ಪಾಂಡಿಚೇರಿ, ಮೂರನೇ ಆಪ್ಷನ್ ಜಮ್ಮು ಮತ್ತು ಶ್ರೀನಗರ್, ನಾಲ್ಕನೇ ಆಪ್ಷನ್ ಕಾರ್ಗಿಲ್ ಮತ್ತು ಲೇಹ. ಸರಿಯಾದ ಉತ್ತರ ಕವರಟ್ಟಿ. ಐದನೆಯ ಪ್ರಶ್ನೆ, ಪಾಂಡಿಚೇರಿಯ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಚಂಡೀಗಢ, ಎರಡನೇ ಆಪ್ಷನ್ ಪಾಂಡಿಚೇರಿ, ಮೂರನೇ ಆಪ್ಷನ್ ಜಮ್ಮು ಮತ್ತು ಶ್ರೀನಗರ್, ನಾಲ್ಕನೇ ಆಪ್ಷನ್ ಕಾರ್ಗಿಲ್ ಮತ್ತು ಲೇಹ. ಸರಿಯಾದ ಉತ್ತರ ಪಾಂಡಿಚೇರಿ. ಆರನೆಯ ಪ್ರಶ್ನೆ, ಜಮ್ಮು ಮತ್ತು ಕಾಶ್ಮೀರದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಚಂಡೀಗಢ, ಎರಡನೇ ಆಪ್ಷನ್ ಕವರಟ್ಟಿ, ಮೂರನೇ ಆಪ್ಷನ್ ಜಮ್ಮು ಮತ್ತು ಶ್ರೀನಗರ್, ನಾಲ್ಕನೇ ಆಪ್ಷನ್ ಕಾರ್ಗಿಲ್ ಮತ್ತು ಲೇಹ. ಸರಿಯಾದ ಉತ್ತರ ಜಮ್ಮು ಮತ್ತು ಶ್ರೀನಗರ್. ಏಳನೆಯ ಪ್ರಶ್ನೆ, ಲಡಾಖದ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಚಂಡೀಗಢ, ಎರಡನೇ ಆಪ್ಷನ್ ಕವರಟ್ಟಿ, ಮೂರನೇ ಆಪ್ಷನ್ ದಮನ್, ನಾಲ್ಕನೇ ಆಪ್ಷನ್ ಕಾರ್ಗಿಲ್ ಮತ್ತು ಲೇಹ. ಸರಿಯಾದ ಉತ್ತರ ಕಾರ್ಗಿಲ್ ಮತ್ತು ಲೇಹ.